ನೋಡಿ, ಬೆಂಗಳೂರು ಟು ಮೈಸೂರು ಹೈವೇ ಯಾರೋ ವಿ ಐ ಪಿ ರಾಷ್ಟ್ರಪತಿ ಬರ್ತಾರೆ ಅಂತ ಹೇಳಿ ನಾವು ಟೋಲ್ ಕಟ್ಬಿಟ್ಟು ಅರ್ಧ ದಾರಿ ಬಂದ್ಮೇಲೆ ಎಲ್ಲಾರನ್ನೂ ಸರ್ವಿಸ್ ರೋಡಲ್ಲಿ ಕಳಿಸ್ತಾ ಇದ್ದಾರೆ. ಇದು ಯಾವ ಮಟ್ಟಕ್ಕೆ ಸರಿ ಅಂತ. ಅವ್ರು ಯಾರೇ ವಿ ಐ ಪಿ ಆಗಿರ್ಲಿ, ಯಾರೇ ಆಗಿರ್ಲಿ, ಅವ್ರಿಗೊಂದು ರೋಡ್ ಬಿಟ್ಟು ಕಳಿಸ್ಬೇಕೇ ಹೊರತು ಇಷ್ಟು ದೊಡ್ಡ ರೋಡ್ನ ಜೀರೋ ಟ್ರಾಫಿಕ್ ಮಾಡ್ಕೊಂಡು ಕಳಿಸ್ಬೇಕು ಅನ್ನೋದೇನಿರುತ್ತೆ? ಕಾಮನ್ ಪೀಪಲ್ಗೆ ಯಾಕೆ ತೊಂದರೆ ಕೊಡಬೇಕು? ಎಷ್ಟು ಜನ ಟೋಲ್ ಕಟ್ಬಿಟ್ಟು ಈ ಕಡೆ ಸರ್ವಿಸ್ ರೋಡಲ್ಲಿ ಬರಬೇಕು ಅಂತಂದ್ರೆ ಫಸ್ಟ್ ಟೋಲ್ ಕಟ್ಟಕ್ಕಿಂತ ಮುಂಚೆನೆ ವಾಪಸ್ ಕಳಿಸ್ಬೇಕಿತ್ತು ಎಲ್ಲಾರನು. ಇವತ್ತು ಬಿಡಲ್ಲಪ್ಪ, ಈ ರೋಡ್ನ ನಾವು ವಿ ಐ ಪಿಗೆ ಅಂತ ಇಟ್ಟಿದೀವಿ, ರಾಷ್ಟ್ರಪತಿಯವ್ರಿಗೆ ಮತ್ತೆ ಬೇರೆಯವ್ರಿಗೆಲ್ಲ ಇಟ್ಟಿದೀವಿ ನಾವು, ನೀವು ಬರಬೇಡಿ, ಸರ್ವಿಸ್ ರೋಡಲ್ಲಿ ಓಡಾಡಿ ಅಂತ ಹೇಳ್ಬೇಕಿತ್ತು. ದೊಡ್ಡ ದೊಡ್ಡ ವಿ ಐ ಪಿಗಳು, ಅಧಿಕಾರಿಗಳು ಎಲ್ಲಾರು ಜೀರೋ ಟ್ರಾಫಿಕ್ ಅಲ್ಲೇ ಓಡಾಡ್ಬಿಟ್ರೆ ಅವ್ರಿಗೆ ಟ್ರಾಫಿಕ್ ಬೆಲೆ ಏನ್ ಗೊತ್ತಿರುತ್ತೆ? ಟ್ರಾಫಿಕ್ ಎಲ್ಲಾಗುತ್ತೆ, ಎಷ್ಟು ಟ್ರಾಫಿಕ್ ಇರುತ್ತೆ ಅಂತ ಹೆಂಗ್ ಗೊತ್ತಾಗುತ್ತೆ? ಹಂಗಾಗಿ ಯಾರು ಎಲ್ಲರಿಗೂ ಒಂದೇ ಇರಬೇಕು, ವಿ ಐ ಪಿ ಆಗ್ಲಿ ಕಾಮನ್ ಪೀಪಲ್ ಆಗ್ಲಿ. ಕಾಮನ್ ಪೀಪಲ್ ಇಂದಾನೆ ವಿ ಐ ಪಿಗೆ ಮತ ನೀಡ್ಬಿಟ್ಟು ಅವ್ರನ್ನ ಮೇಲ್ಗಡೆ ಕೂರ್ಸಿರತ್ತಾನೆ. ನಮ್ಮ ಜನಗಳು ಯಾರು ಕೇಳದೆ ಇರೋದಕ್ಕೆ ಈ ಮಟ್ಟಕ್ಕೆ ಬಂದಿರೋ ಅಂತದ್ದು. ದಯವಿಟ್ಟು ಎಲ್ಲಾರು ಕೇಳಿ ಈ ವಿಷಯನ. ಯಾಕೆ ನೀವು ಟೋಲ್ ಕಟ್ಬಿಟ್ಟು ನೀವು ಸರ್ವಿಸ್ ರೋಡ್ ಹೋದ್ರಿ? ಇಲ್ಲ ಅಂದ್ರೆ ಅದನ್ನ ರೀಫಂಡ್ ಮಾಡ್ತಾರ ಕೇಳಿ. ರೀಫಂಡ್ ಮಾಡಿದ್ರು ನಾವು ಆ ರೋಡ್ ಮಾಡಿರೋದು ಬರೀ ವಿ ಐ ಪಿ ಮತ್ತೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಓಡಾಡಕ ಅಥವಾ ಕಾಮನ್ ಪೀಪಲ್ಗೆ ಅನುಕೂಲ ಆಗ್ಲಿ ಅಂತ ದೊಡ್ಡ ರೋಡ್ ನ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಾಡಿರೋ ಅಂತ ರೋಡ್ ನ. ಇದು ಯಾವ ನ್ಯೂಸ್ ಚಾನೆಲ್ ತೋರ್ಸಲ್ಲ, ಏನು ತೋರ್ಸಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಯಾರು ಕೇಳೋರಿಲ್ಲ, ಹೇಳೋರಿಲ್ವಲ್ಲ. ದಯವಿಟ್ಟು ಇದೊಂದು ವಿಚಾರನ ಎಲ್ಲಾರು ಮಾತಾಡಿ, ಎಲ್ಲಾರು ಕೇಳಿ ಯಾಕೆ ಹಿಂಗ್ ಮಾಡಿದ್ರು ಅಂತ ಹೇಳಿ. ಇವತ್ತು Mysuru to Bengaluru highway busy ಇರ್ಬೇಕು, ಬಿಸಿ ಇದೆ. ಆ ಬಿಸಿ ಇರುವಂತ ಟೈಮಲ್ಲಿ ಈ ತರ ಕೆಲಸಗಳನ್ನ ಮಾಡ್ತಾರಲ್ಲ, ಇದು ಸರಿನಾ? ಯಾವ ಕಾನೂನಲ್ಲಿ ಇದೆ ಅಂತ ಗೊತ್ತಿಲ್ಲ, ವಿ ಐ ಪಿಗಳು ಜೀರೋ ಟ್ರಾಫಿಕ್ ಅಲ್ಲಿ ಓಡಾಡ್ಬೋದು ಅಂತ. ದಯವಿಟ್ಟು ಇದನ್ನ ಎಲ್ಲರಿಗೂ ಸಂಬಂಧಪಟ್ಟ ಅಧಿಕಾರಿಗಳು ತಿಳ್ಕೋಬೇಕು. ಈ ತರ ಜೀರೋ ಟ್ರಾಫಿಕ್ ಅಲ್ಲಿ ಓಡಾಡೋದ್ರಿಂದ ಜನಗಳಿಗೆ, ಸಾಮಾನ್ಯ ಜನಗಳಿಗೆ ಓಡಾಡೋಕೆ ತೊಂದರೆ ಆಗುತ್ತೆ. ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ರೋಡ್ ಮಾಡ್ಬಿಟ್ಟು ನಿಮ್ಗೆ ಜೀರೋ ಟ್ರಾಫಿಕ್ ಅಲ್ಲಿ ಹೋಗಕ್ಕೆ ನಾವೆಲ್ಲ ಸರ್ವಿಸ್ ರೋಡ್ ಅಲ್ಲಿ ಹೋಗ್ಬೇಕಾ? ಇದನ್ನ ಯಾವ ಚಾನಲ್ ಅವರು ಕೇಳಲ್ಲ. ದಯವಿಟ್ಟು ಇದನ್ನ ಒಂಚೂರು ಪಬ್ಲಿಸಿಟಿ ಮಾಡಿ ತಿಳಿಸ್ರಪ್ಪ ಜನಗಳಿಗೆ, ಎಲ್ಲರಿಗೂ ಗೊತ್ತಾಗಲಿ ಈ ವಿಷಯ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ.
ಸರ್, ಬೇರೆ ಯಾರು ನಾಮ ಹಾಕೋದ್ ಬೇಡ ಅಂತ ನೀವೇ ಫಸ್ಟ್ ಹಾಕೊಂಡ್ಬಿಟ್ಟಿರೋದು ಹಂಗಾದ್ರೆ?
ನಿಮಗೂ ಹಾಕಿದ್ದಾರೆ ನೋಡಿ ಅಲ್ಲಿ.
ಇಲ್ಲ ಸರ್.
ಹಾಕಿಲ್ವಾ? ನಿಮಗೆ ಕಾಣಿಸ್ತಿಲ್ಲ ಅಷ್ಟೇ ಅದು. ತುಂಬ ಜನ ಅನ್ಕೊಂಡಿದ್ದಾರೆ ನಮ್ಗೆ ಯಾರು ನಾಮ ಹಾಕಿಲ್ಲ ಅಂತ, ಪಾಪ ಅವ್ರಿಗೆ ಕಾಣಿಸ್ತಿರಲ್ಲ.
ಅಂದ್ರೆ ನಿಮ್ಮ ನಾಮ ನಮಗೆ ಕಾಣಿಸ್ತಿದೆ.
ಈ ಪಿಕ್ಚರ್ ಕನ್ನಡಿ, ಓಕೆನಾ? ಬಂದು ನೋಡಿ, ನಾಮ ಕಾಣಿಸುತ್ತೆ.